ಅವರಿಗೆ ರೈತ ಕಾರ್ಮಿಕ ಸಂಘಟನೆಗಳು ಇವತ್ತು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಈ ಸರ್ಕಾರಕ್ಕೆ ಇವತ್ತು ಈ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ಇವತ್ತು ಇಡೀ ದೇಶದಲ್ಲಿ ರೈತ ಕಾರ್ಮಿಕ ಸಂಘಟನೆಗಳು ಹೋರಾಟಕ್ಕೆ ಕರೆ ನೀಡಿವೆ. ಅದರ ಭಾಗವಾಗಿ ಇವತ್ತು ಹುಣಸೂರಿನಲ್ಲಿ ಎಲ್ಲ ರೈತ ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿ ನಾವು ಕೂಡ ಈ ದೇಶದ ದುಡಿಯುವ ಜನರ ಸಂಘಟನೆಗಳ ಪರವಾಗಿ ನಾವು ಕೂಡ ಇದ್ದೀವಿ ಅಂತ ಹೇಳಿ ಇವತ್ತು ಈ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕಾಗಿ ಇವತ್ತು ನಾವು ಕೂಡ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಇವತ್ತು ಈ ಹುಣಸೂರಿನಲ್ಲೂ ಕೂಡ ಪ್ರತಿಭಟನೆಯನ್ನು ಯಶಸ್ಸು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದಂತ ವಸೂಲ್ ಕುಮಾರ್ ಅವರು ಇದ್ದಾರೆ, ಅವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಕಾಮ್ರೇಡ್ ಜಗದೀಶ್ ಸೂರ್ಯ ಅವರು ಇದ್ದಾರೆ, ಅವರು ಕೂಡ ಸ್ವಾಗತವನ್ನ ಬಯಸ್ತಾ, ಮತ್ತೆ ದಯಮಾಡಿ ಯಾರು ಕೂಡ ತಪ್ಪಾಗಿ ಭಾವಿಸಬಾರ್ದು, ಎಲ್ಲ ಇಲ್ಲಿರ್ತಕ್ಕಂಥವ್ರು ಎಲ್ಲ ನಾವೆಲ್ಲರೂ ಕೂಡ ಲೀಡ್ರೆ, ತಮ್ಮೆಲ್ಲರೂ ಕೂಡ ಸ್ವಾಗತವನ್ನ ಬಯಸಿ ಈಗ ಈ ಒಂದು ಪ್ರತಿಭಟನೆಯನ್ನ ಉದ್ದೇಶಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದಂತ ಸನ್ಮಾನ್ಯ ವಸೂಲ್ ಕುಮಾರ್ ಅವರು ಮಾತಾಡಬೇಕು ಅಂತೇಳಿ ವಿನಂತಿ.
ರೈತ ಕಾರ್ಮಿಕರ ಹೋರಾಟಕ್ಕೆ, ರೈತ ಕಾರ್ಮಿಕರ ಹೋರಾಟಕ್ಕೆ, ರೈತ ಕಾರ್ಮಿಕರ ಹೋರಾಟಕ್ಕೆ. ಈ ಹೋರಾಟಕ್ಕೆ ಭಾಗವಹಿಸಿರುವಂತ ಎಲ್ಲ ಹೋರಾಟಗಾರರೇ, ತಾಯಂದಿರೇ ಹಾಗೂ ರೈತ ಸಂಘದ ಅಧ್ಯಕ್ಷರಾದಂತ ಚಿಕ್ಕಣ್ಣವರೇ, ಸಿ ಪಿ ಎಂ ತಾಲೂಕು ಅಧ್ಯಕ್ಷರಾದಂತ ಬಸವರಾಜ್ ಅವರೇ ಮತ್ತು ಜಿಲ್ಲಾ ಜಿಲ್ಲಾ ಕಾರ್ಯದರ್ಶಿಗಳಾದಂತ ಸೂರ್ಯ ಸೂರ್ಯ ಅವರೇ ಹಾಗೂ ಈ ಸಂಘ ಎಲ್ಲ ಸಂಘಟನೆಯ ಪದಾಧಿಕಾರಿಗಳೇ ಮತ್ತು ರೈತರೇ ಮತ್ತು ಡಿ ಎಸ್ ಎಸ್ ಮುಖಂಡರಾದಂತಹ ಚಿಕ್ಕುಣಸೂರು ರಾಜಣ್ಣವರೇ, ಮಾಧ್ಯಮ ಮಿತ್ರರೇ, ಇವತ್ತು ಐಕ್ಯ ಹೋರಾಟದಲ್ಲಿ ಸಂಯುಕ್ತ ಹೋರಾಟದ ಒಂದಿಗೆ ಇವತ್ತು ಭಾರತ ದೇಶದ ಇಡೀ ಭಾರತ ದೇಶದಲ್ಲಿ ಇವತ್ತು ಬೀದಿಗಿಳಿದು ಬೀದಿಗಿಳಿದು ರೈತರು ಕಾರ್ಮಿಕರು ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಬಾವುಟ ಹಿಡ್ಕೊಳ್ರಿ ಬಾವುಟ.
ಇದರ ಹೋರಾಟ ಉದ್ದೇಶನ ಈಗಾಗಲೇ ಬಸವರಾಜ್ ಅವರು ಮಾತಾಡಿದ್ದಾರೆ. ಇವತ್ತು ಎಲ್ಲಾ ಕ್ಷೇತ್ರಗಳನ್ನು ಕೂಡ ಮೋದಿ ಸರ್ಕಾರಗಳು ಮೋದಿ ಸರ್ಕಾರ ಖಾಸಗೀಕರಣ ಮಾಡ್ಲಿಕ್ಕೆ ಮಾಡೋ ಜೊತೆಗೆ ಇಡೀ ಕಾರ್ಮಿಕ ವರ್ಗಕ್ಕೆ ಉದ್ಯೋಗವನ್ನ ನಾಶ ಮಾಡೋ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಅದರಲ್ಲೂ ಕೂಡ ಏನು ರೈತರು, ದುಡಿಯೋ ವರ್ಗ, ಕಾರ್ಮಿಕರು ಇವತ್ತು ತನ್ನ ಉದ್ಯೋಗಕ್ಕೆ ಮಾರಕವಾದಂತ ಕಾಯ್ದೆಗಳನ್ನ ಜಾರಿಗೆ ತರುವ ಮೂಲಕ ದುಡಿಯೋ ವರ್ಗದ ಕೈಗೆ ಉದ್ಯೋಗವನ್ನು ನಾಶ ಮಾಡುವಂತ ಕೆಲಸ ಇವತ್ತು ಮೋದಿ ಸರ್ಕಾರದಲ್ಲಿ ದಿನ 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 ಕಳೆದಂತೆ ಕೂಡ ಹೆಚ್ಚಾಗ್ತಾ ಇದೆ. ಈ ಖಾಸಗೀಕರಣದಿಂದ ಈ ದೇಶದ ಸಂಪತ್ತನ್ನು ನಾಶ ಮಾಡೋ ಜೊತೆಗೆ ಬಂಡವಾಳಶಾಹಿಗಳಿಗೆ ಸಂಪೂರ್ಣ ಸಂಪೂರ್ಣ ಬಂಡವಾಳಶಾಹಿಗಳ ಕೈವಶ ಆಗಿ ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೂಡ ನುಚ್ಚು ನೂರಾಗಿ ಮತ್ತೆ ಗುಲಾಮಗಿರಿಗೆ ಆಗುವಂತ ಪರಿಸ್ಥಿತಿ ಇವತ್ತು ನಾವು ಕಾಣ ಕಾಣೋ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ.
ಅದರಲ್ಲಿ ವಿಶೇಷವಾಗಿ ಸ್ವಾಮಿನಾಥ ವರದಿಯನ್ನು ಜಾರಿಗೆ ತರ್ತೀವಿ ಅಂತ ಏನು ಕೇಂದ್ರ ಸರ್ಕಾರ ಆದ ಅಧಿಕಾರಕ್ಕೆ ಬಂದ ನಂತರ ಜಾರಿಗೆ ತರದೆ ರೈತರಿಗೆ ತೊಂದರೆ, ಕಾರ್ಮಿಕರಿಗೆ ತೊಂದರೆ ಆಗಂತ ಕಾಯ್ದೆಗಳನ್ನು ಜಾರಿಗೆ ತರುವ ಮೂಲಕ ಇವತ್ತು ಉಸುರು ಕಟ್ಟದ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಅದರಲ್ಲಿ ಎಲ್ ಐ ಸಿ ಇಡೀ ಸಂಸ್ಥೆ ಗ್ರಾಹಕರಿಗೆ ಏನಿವತ್ತು ಸರ್ಕಾರಕ್ಕೆ ಹೊರೆಯಲ್ಲದೆ ಸರ್ಕಾರಕ್ಕೆ ಹೆಚ್ಚು ತೆರಿಗೆ ಕೊಡುವಂತ ಎಲ್ ಐ ಸಿ ಕೂಡ ಖಾಸಗಿ ಬಂಡವಾಳಶಾಹಿಗಳಿಗೆ ಹೊಸವನ್ನು ಹೊಸ ಖಾಸಗಿ ವ್ಯಕ್ತಿಗಳಿಗೆ ವರ್ಗಾಯಿಸುವ ದಿಕ್ಕಿನಲ್ಲಿ ಇವತ್ತು ಮಾಡ್ತಂತ ಸಂದರ್ಭದಲ್ಲಿ ಸಾರ್ವಜನಿಕ ಕ್ಷೇತ್ರ ಯಾವುದೂ ಮುಂದೆ ಉಳಿಯಲ್ಲ, ಎಲ್ಲವೂ ಕೂಡ ಖಾಸಗೀಕರಣ ಮಾಡುವುದಕ್ಕೆ ಅಣಿಯಾಗಿ ನಿಂತಿರುವಂತ ಸಂದರ್ಭದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕೂಡ ಕರ್ನಾಟಕ ಸರ್ಕಾರ ಕೂಡ ರೈತ ವಿರೋಧಿ ಜಾರಿಗೆ ಭೂ ಸುಧಾರಣೆ ಕಾಯ್ದೆಯನ್ನು ಜಾರಿಗೆ ತರ್ತೀನಿ ಅಂತ ಹೇಳಿದಂತ ರಾಜ್ಯ ಸರ್ಕಾರ ಕೂಡ ಇವತ್ತು ಮಾತು ತಪ್ಪಿ ನಡೀತಾ ಇರೋದು ಕೂಡ ಒಂದು ದುರಂತ. ಈ ಎಲ್ಲ ಸಂಕಷ್ಟದಲ್ಲಿ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಸಂಯುಕ್ತ ಹೋರಾಟದ ಅಡಿಯಲ್ಲಿ ನಾವೆಲ್ಲರೂ ಸಂಘಟನೆಯಾಗಿ ಕಾರ್ಮಿಕರು, ದಲಿತರು, ರೈತರು ಎಲ್ಲರೂ ಕೂಡ ನಾವು ಒಂದಾಗಿ ಹೋರಾಟ ಮಾಡದೆ ಹೋದ್ರೆ ಮುಂದೆ ಈ ಎಲ್ಲ ಈ ಕೃಷಿ ಕ್ಷೇತ್ರ, ಕಾರ್ಮಿಕ ಕ್ಷೇತ್ರ ಸಂಪೂರ್ಣ ನಾಶವಾಗಿ ಈ ದೇಶದ ಆಹಾರ ಭದ್ರತೆ ಕೂಡ ಧಕ್ಕೆ ಆಗಂತ ಸಂಭವ ಹೆಚ್ಚಾಗಿದೆ. ಆ ಕಾರಣಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ದುಡಿಯೋ ವರ್ಗ ಏನು ಸಮುದಾಯ ಏನಿದೆಯೋ ನಾವೆಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ ಈ ದೇಶಕ್ಕೆ, ನಮ್ಮ ಕಾರ್ಮಿಕರಿಗೆ, ರೈತರಿಗೆ, ದಲಿತರಿಗೆ ಆಗ್ತಿರೋಂಥ ಒಂದು ದೊಡ್ಡ ದುರಂತವನ್ನು ತಪ್ಪಿಸ್ಬೇಕಾಗ್ತದೆ. ಅದಕ್ಕೆಲ್ಲವೂ ಕೂಡ ನಿಮ್ಮೆಲ್ಲರ ಸಹಕಾರ, ಬೆಂಬಲ ಅಗತ್ಯ ಇದೆ ಅಂತ ಹೇಳ್ತಾ ಇವತ್ತು ಸಾಂಕೇತಿಕವಾಗಿ ಹುಣಸೂರು ನಗರದಲ್ಲಿ, ಪ್ರಮುಖ ನಗರದಲ್ಲಿ ಮೆರವಣಿಗೆ ಮೂಲಕ ಈ ಸರ್ಕಾರಕ್ಕೆ ಗಮನ ಹರಿಸುವಂತ ಕೆಲಸ ಇವತ್ತು ಎಲ್ಲ ಚಳುವಳಿಯ ಪ್ರಗತಿಪರ ಸಂಘಟನೆಗಳು ಸೇರಿ ಇವತ್ತು ಮಾಡಿದೀವಿ. ಮುಂದಿನ ಏನು ಹೋರಾಟಗಳು ನಿರಂತರವಾಗಿ ಮಾಡಬೇಕಾದ ಅನಿವಾರ್ಯತೆ ಕೂಡ ನಮ್ಮ ಮುಂದೆ ಇದೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ಕಾಣ್ಗ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರಿ. ತಮ್ಮೆಲ್ಲರೂ ಕೂಡ ಹೋರಾಟದ ಪರವಾಗಿ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.